ನಿಮಗೆಲ್ಲಾದರೂ ಈ ರೀತಿ Hunsekayi ಸಿಕ್ತು ಅಂತ ಅಂದರೆ ಈ ರೆಸಿಪಿನ ಟ್ರೈ ಮಾಡೋದನ್ನ ಮಾತ್ರ ಮರಿಬೇಡಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಒಂದು ಸಲ ಮಾಡಿಟ್ಕೊಂಡ್ರಿ ಅಂದರೆ ಒಂದು ವರ್ಷದ ತನಕ ಏನೂ ಆಗಲ್ಲ. ಇಲ್ಲಿ ನಾನು ಒಂದು ಹುಣಸೆಕಾಯಿನ ತಕ್ಕೊಂಡಿದ್ದೀನಿ ನೋಡಿ. ಅದು ಫಸ್ಟೇ ಇದನ್ನು ನೀರಿನಲ್ಲಿ ವಾಶ್ ಮಾಡಿ ಅದು ಚೆನ್ನಾಗಿ ಡ್ರೈ ಆಗೋ ತನಕ ಬಿಟ್ಟು ಆಮೇಲೆ ಈ ರೀತಿ ಜಜ್ಜಿಟ್ಕೊತಾ ಇದ್ದೀನಿ ನೋಡಿ. ಜಜ್ಜಿದ್ದೆಲ್ಲ ಆದಮೇಲೆ ಈ ರೀತಿ ಬಿಡಿಸ್ಕೊತ ಹೋಗಬೇಕು. ಅಂದರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ನಾರು ಥರ ಇರುತ್ತೆ, ಆ ನಾರನ್ನ ತಕ್ಕೋಬೇಕು. ಇಲ್ಲಿ ಸಿಪ್ಪೆ ಸಮೇತನೇ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ, ಸಿಪ್ಪೆ ತೆಗಿಬೇಕು ಅಂತ ಏನಿಲ್ಲ. ನೋಡಿ, ಈ ರೀತಿ ಸ್ವಲ್ಪ ನಾರು ನಾರು ಥರ ಇರುತ್ತಲ್ವ, ಅದನ್ನು ಮಾತ್ರ ತಕ್ಕೊಳ್ಳಿ. ಇದನ್ನು ನಾವು ಮಿಕ್ಸಿನಲ್ಲಿ ಮಾಡಿದಾಗ ಎಲ್ಲ ನುಣ್ಣಗಾಗೋಗುತ್ತೆ. Hunsekayi ಈ ಸೀಸನಲ್ಲಿ ಮಾತ್ರ ಸಿಗೋದು, ಇನ್ನು ಒಂದು ತಿಂಗಳು ಸಿಗುತ್ತೆ ಅಷ್ಟೇ. ಆಮೇಲೆ ಇದು ಹಣ್ಣಾಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಥರ ಸಿಕ್ತು ಅಂತಂದರೆ ಈ ರೆಸಿಪಿನ ಟ್ರೈ ಮಾಡಿ. ಜೊತೆಗೆ ಈ ಹುಣಸೆಕಾಯಿಗೆ ಉಪ್ಪು ಹಾಕ್ಕೊಂಡ್ಬಿಟ್ಟು ಎಷ್ಟು ಜನಕ್ಕೆ ತಿನ್ನೋಕ್ಕೆ ಇಷ್ಟ ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಎಲ್ಲ ತೆಗ್ದಿಟ್ಕೊಂಡಿದ್ದಾದಮೇಲೆ ಈಗ ಒಂದು ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಇಲ್ಲಿ ಒಂದು ಹತ್ತರಿಂದ ಹದಿನೈದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದಕ್ಕೆ ಒಂದು ಬೌಲಷ್ಟು ಹುಣಸೆಕಾಯಿನ ಹಾಕ್ಕೊತಾ ಇದ್ದೀನಿ. ಮತ್ತು ಅರಿಶಿನ ಪುಡಿ ಒಂದು ಸ್ಪೂನ್ನಷ್ಟು ಹಾಕಿದ್ದೀನಿ. ಇದೆಲ್ಲ ಹಾಕ್ಬಿಟ್ಟು ಇದನ್ನು ನೀರು ಹಾಕ್ದಲೇ, ಅಂದರೆ ಒಂದು ಸ್ವಲ್ಪನೂ ನೀರು ಹಾಕಬಾರ್ದು, ನೀರು ಮುಟ್ಟಿಸ್ಲೇಬಾರ್ದು ಇದಕ್ಕೆ. ಈ ಥರ ರುಬ್ಕೋಬೇಕು. ಸ್ವಲ್ಪ ತರಿ ತರಿ ಇದ್ದರೂ ಪರವಾಗಿಲ್ಲ, ಈ ರೀತಿ ರುಬ್ಕೋಬೇಕು. ನೋಡಿ, ಮೆಣಸಿನ್ಕಾಯಿಯು ಅಷ್ಟೇ ತೊಳೆದ್ಬಿಟ್ಟು ಅದನ್ನು ಸ್ವಲ್ಪ ಬಟ್ಟೆನಲ್ಲಿ ಒರೆಸಿ ಆಮೇಲೆ ಇದಕ್ಕೆ ಹಾಕ್ಕೋಬೇಕು. ಸ್ವಲ್ಪನೂ ಯಾವುದ್ರಲ್ಲೂ ನೀರಿರಬಾರ್ದು. ನೋಡಿ, ಈ ರೀತಿ ರುಬ್ಕೊಂಡಿದ್ದಾದಮೇಲೆ ಈಗ ಒಂದು ಸಣ್ಣ ಸಾಸ್ ಪ್ಯಾನ್ಗೆ ಒಂದು ಸ್ಪೂನ್ನಷ್ಟು ಮೆಂತೆ ಕಾಳನ್ನ ಹಾಕ್ಕೊತಾ ಇದ್ದೀನಿ. ಇದು ಮೆಂತೆ ಒಂದು ಸ್ವಲ್ಪ ಘಮ ಬರೋ ತನಕ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ರೀತಿ ಸಿಡಿಯೋಕ್ಕೆ ಸ್ಟಾರ್ಟ್ ಆಗಿದ್ದಾದಮೇಲೆ ಗ್ಯಾಸ್ ಆಫ್ ಮಾಡಿ ಅದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಪೌಡರ್ ಮಾಡ್ಕೊತಾ ಇದ್ದೀನಿ. ನಾವೇನು ಪೌಡರ್ ಮಾಡಿರ್ತೀವಲ್ಲ ಅದನ್ನು ಇದು ಹುಣಸೆಹಣ್ಣಿಂದ ಏನು ಮಿಕ್ಸಿ ಮಾಡಿರ್ತೀವಲ್ವ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಇದನ್ನು ನೀವು ಬೇಕು ಅಂದರೆ ಮಿಕ್ಸರ್ ಮಾಡ್ತೀವಲ್ವ ಅವಾಗೇ ಹಾಕ್ಕೊಂಡು ಒಟ್ಟಿಗೆನೇ ಮಿಕ್ಸರ್ ಮಾಡ್ಬೋದು, ಲಾ ಇಲ್ಲ ಅಂದರೆ ಲಾಸ್ಟಿಗೆ ಈ ಥರ ಮಿಕ್ಸ್ ಮಾಡಿದ್ರೂ ನಡೆಯುತ್ತೆ. ಈಗ ಅದಕ್ಕೆ ಒಂದು ಎರಡು ಮೂರು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವೆಲ್ಲ ಹೇಳ್ಬೋದು ಎಣ್ಣೆ ಜಾಸ್ತಿ ಅಂತ. ಹೌದು, ಇದು ಒಂದು ವರ್ಷದ ತನಕ ಇರಬೇಕು ಅಂದರೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಎರಡನ್ನೂ ಜಾಸ್ತಿನೇ ಹಾಕಬೇಕಾಗತ್ತೆ. ಇದನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ನಾವೇನು ಹುಣಸೆಕಾಯಿದ್ದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀವು Hunsekayi ಉಪ್ಪಿನಕಾಯಿ ಅಂತಲೂ ಅನ್ಬೋದು, ಇಲ್ಲ Hunsekayi ತೊಕ್ಕು ಅಂತಲೂ ಹೇಳ್ಬೋದು. ಇದನ್ನು ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಮೊಸರು ಹಾಕ್ಕೊಂಡು ತಿಂದರೆ ಅಂತೂ ಸೂಪರ್ ಕಾಂಬಿನೇಷನ್ನು. ಆಮೇಲೆ ಬಿಸಿ ಅನ್ನದ ಜೊತೆ ಒಂದು ಸ್ಪೂನ್ ತುಪ್ಪ ಮತ್ತು ಇದು ಇದ್ದರೆ ಅಂತೂ ಫುಲ್ ಸೂಪರಾಗಿರುತ್ತೆ.